ಹೀಗೆ ಬರ್ಬರವಾಗಿ ಹೆಣವಾಗಿರುವ ವ್ಯಕ್ತಿಯ ಹೆಸರು ಆಂಜಿನಪ್ಪ ಅಲಿಯಾಸ್ ಆಂಜಿರೆಡ್ಡಿ ಅಂತ. ಈತನ ಸ್ವಂತ ಊರು ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಗ್ರಾಮ. ವೃತ್ತಿ ಪೈಂಟರ್. ಪ್ರತಿದಿನ ದುಡಿದು ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದ. ಅದೇ ಕಾರಣಕ್ಕೆ ಸಾದಲಿ ಗ್ರಾಮ ಬಿಟ್ಟು ಚಿಕ್ಕಬಳ್ಳಾಪುರಕ್ಕೂ ಬಂದಿದ್ದ. ಆದರೆ ಬಂದವನು ತನ್ನ ಕೆಲಸ ತಾನು ಮಾಡುವುದು ಬಿಟ್ಟು ಚಿಕ್ಕಬಳ್ಳಾಪುರದ ಇಂದಿರಾ ನಗರದ ಆಶಾ ಎಂಬುವರ ಮನೆಗೆ ಬಂದು ರಾದ್ದಾಂತ ಮಾಡಿದ ಎಂಬ ಕಾರಣಕ್ಕೆ ಕೊಲೆಯಾಗಿದ್ದ. ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದ ಆಂಜಿನಪ್ಪ ಶಿಡ್ಲಘಟ್ಟ ತಾಲೂಕಿನ ನೆಂಟರ ಮನೆಗೆ ಹೋದಾಗ ಚಿಕ್ಕಬಳ್ಳಾಪುರ ನಗರದ ಆಶಾ ಪರಿಚಯವಾಗಿದ್ದಾಳೆ. ಆ ಪರಿಚಯ ಸ್ನೇಹಕ್ಕೆ ತಿರುಗಿ ಹಣದ ವ್ಯವಹಾರದವರೆಗೂ ಸಾಗಿದೆ. ಆ ಬಳಿಕ ಆಂಜಿನಪ್ಪ ಲವ್ವಿ ಡವ್ವಿ ಅಂತ ಆಶಾಳನ್ನ ಪೀಡಿಸಿದ್ನಂತೆ. ಇದು ಅತಿರೇಕಕ್ಕೆ ತಿರುಗಿ ಬುಧವಾರ ಆಶಾ ಮನೆಗೆ ಬಂದ ಆಂಜಿನಪ್ಪ ಬಲಾತ್ಕಾರ ಮಾಡಲು ಯತ್ನಿಸಿದ ಎಂಬ ಕಾರಣಕ್ಕೆ ಆಶಾ ಮೈದುನ ರಾಘವೇಂದ್ರಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ದಾಳೆ.
ಈತ ಅಪರಿಚಿತ. ನನ್ನ ಅತ್ತಿಗೆ ಒಬ್ಬಳೇ ಇದ್ದಾಗ ಮನೆಯಲ್ಲಿ ಈತ ಬಂದು ಅಲ್ಲೇನೋ ಮಿಸ್ಬಿಹೇವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ದ ಅಂತ ನನಗೆ ಅತ್ತಿಗೆ ಫೋನ್ ಮಾಡಿದ್ದರಿಂದ ಬಂದು ನಾನು ಆತನಿಗೆ ಹೊಡೆದಿದ್ದೀನಿ ಅಂತ ಹೇಳ್ತಾನೆ.
ಆಶಾ ಫೋನ್ ಬಂದ ಕೂಡಲೇ ಮನೆಗೆ ಧಾವಿಸಿ ಬಂದ ರಾಘವೇಂದ್ರ ಬೆಡ್ರೂಮ್ನಲ್ಲಿದ್ದ ಆಂಜಿನಪ್ಪನನ್ನ ಮಾರಕಾಸ್ತ್ರದಿಂದ ಬಲವಾಗಿ ಹೊಡೆದಿದ್ದಾನೆ. ಪರಿಣಾಮ ಆಂಜಿನಪ್ಪ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಕೃತ್ಯ ಎಸಗದಂತೆ ಆಶಾ ಮತ್ತಿತರರು ಹೇಳಿದ್ರು ಕೇಳದ ರಘು ಕೊಲೆ ಮಾಡಿ ಪೊಲೀಸರ ಅತಿಥಿಯಾಗಿದ್ದಾನೆ. ಆಂಜಿನಪ್ಪ ಅತ್ತಿಗೆಯನ್ನ ಪೀಡಿಸುತ್ತಿದ್ದಾನೆ ಅಂತ ಪಿತ್ತ ನೆತ್ತಿಗೇರಿಸಿಕೊಂಡು ಕೊಲೆ ಮಾಡಿ ಜೈಲು ಸೇರಿದ್ದಾನೆ.
ಆತ ಯಾರೋ ಅಪರಿಚಿತ, ನಾನು ಒಬ್ಬಳೇ ಇದ್ದಾಗ ಬಂದು ಈ ಥರ ನನ್ನ ಜೊತೆ ಮಿಸ್ಬಿಹೇವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ದ. ಆ ಕೂಡಲೇ ನಾನು ಹೊರಗಡೆ ಬಂದು ಕೆಳಗಡೆ ಮನೆಯ ಒಬ್ಬರು ಲೇಡಿ ಕಡೆಯಿಂದ ಫೋನ್ ತಗೊಂಡು ನಾವು ನಮ್ಮ ಮೈದುನನಿಗೆ ಫೋನ್ ಮಾಡಿದಾಗ ಆತ ಬಂದು ಕೂಡಲೇ ಈ ಮನೆಯನ್ನು ಡೋರ್ ಓಪನ್ ಮಾಡಿ ನೋಡಲಾಗಿ ಅವರಿಬ್ಬರ ನಡುವೆ ವಾಗ್ವಾದ ಆಗಿ ಸ್ವಲ್ಪ ಸ್ಕಫಲ್ ಆಗಿ ನಂತರ ನಮ್ಮ ಮೈದುನ ಆತನಿಗೆ ತಲೆಗೆ ಹೊಡೆದಿದ್ದಾನೆ ಅಂತ ಆಕೆ ಹೇಳ್ತಾರೆ.
ಆಂಜಿನಪ್ಪ ಅತ್ತಿಗೆಯನ್ನ ಪೀಡಿಸುತ್ತಿದ್ದಾನೆ ಅಂತ ಪಿತ್ತ ನೆತ್ತಿಗೇರಿಸಿಕೊಂಡು ಕೊಲೆ ಮಾಡಿ ಜೈಲು ಸೇರಿದ್ದಾನೆ ರಾಘವೇಂದ್ರ. ಇನ್ನು ಆಶಾ ಹಾಗೂ ಆಂಜಿನಪ್ಪ ನಡುವೆ ಹಣದ ವ್ಯವಹಾರದ ಜೊತೆಗೆ ಅಕ್ರಮ ಸಂಬಂಧವೂ ಇತ್ತು ಎಂಬ ಶಂಕೆ ಇದ್ದು ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ಕೊಲೆಯಾಗಿದೆ ಎಂದು ಹೇಳಲಾಗ್ತಿದೆ. ಅಕ್ರಮ ಸಂಬಂಧಕ್ಕೆ ವ್ಯಕ್ತಿಯ ಬರ್ಬರ ಕೊಲೆ, ಬೆಚ್ಚಿಬಿದ್ದ ಚಿಕ್ಕಬಳ್ಳಾಪುರ. ಅತ್ತಿಗೆ ಇನಿಯನ ಬಡಿದು ಕೊಂದ ಮೈದುನ ಜೈಲು ಸೇರಿದ. ಒಟ್ನಲ್ಲಿ ಪ್ರೀತಿ ಪ್ರೇಮ ಮೋಹದ ಬಲೆಗೆ ಸಿಕ್ಕ ದುರಂತವೋ ಏನೋ ವ್ಯಕ್ತಿಯೊಬ್ಬನ ಕೊಲೆಯಲ್ಲಿ ಅಂತ್ಯವಾಗಿದೆ. ಚಿಕ್ಕಬಳ್ಳಾಪುರ ನಗರದ 31ನೇ ವಾರ್ಡಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಹಿಂಭಾಗದಲ್ಲಿರುವ ಇಂದಿರಾನಗರದ ಮನೆಯೊಂದರಲ್ಲಿ ಬುಧವಾರ ಸಂಜೆ ಅಪರಿಚಿತ ವ್ಯಕ್ತಿಯನ್ನ ರಾಘವೇಂದ್ರ ಎಂಬಾತ ರಾಡ್ನಿಂದ ಹೊಡೆದು ಬರ್ಬರವಾಗಿ ಕೊಲೆ ಮಾಡಿದ್ದ. ಪ್ರಕರಣದ ಸಂಬಂಧ ಚಿಕ್ಕಬಳ್ಳಾಪುರ ನಗರ ಪೊಲೀಸರು ಭೇಟಿ ಮಾಡಿ ಕೊಲೆಯಾದವನ ಗುರುತು ಪತ್ತೆ ಹಚ್ಚಿದ್ದಾರೆ. ಮೃತ ವ್ಯಕ್ತಿ ಸಾದಲಿ ಗ್ರಾಮದ 40 ವರ್ಷದ ಆಂಜಿನಪ್ಪ ಎಂದು ಗುರುತಿಸಲಾಗಿದೆ.
ಸರ್, ನನ್ನ ಹೆಸರು ವೆಂಕಟಾಚಲಪತಿ ಅಂತ, ಸಿದ್ಲಘಟ್ಟ ತಾಲೂಕು ಸಾದ್ಲಿ ಗ್ರಾಮದವ್ರು. ಅವನು ಸಾದ್ಲಿಯಿಂದ ಬಂದು ಇಲ್ಲಿ ರೂಮ್ ಮಾಡಿಕೊಂಡು ಪೇಂಟಿಂಗ್ ಕೆಲಸ ಮಾಡ್ತಾಯಿದ್ದ. PUC ಕಂಟ ಓದ್ಕೊಂಡಿದ್ದಾರೆ. ಇವರು ಕುಟುಂಬಕ್ಕೆ ಇವನ ಜೀವನಾಧಾರ. ಇವನ ತಂದೆ ಇಲ್ಲ, ತಾಯಿ ಒಬ್ಬರು, ಒಂದು ಹೆಣ್ಣು ಮಗುವನ್ನು ಮದುವೆ ಮಾಡಿದ್ದಾರೆ. ಇವನೊಬ್ಬನೇ ಜೀವನಾಧಾರ ಇದ್ದಿದ್ದು. ಇವನು ದಿನಾನು 1,000 ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದ. ಊರಲ್ಲಿ PUC ಕಂಟ ಓದ್ಕೊಂಡು ಇದ್ದಾನೆ ಇವನು. ಆಮೇಲೆ ಇವನು ಕೆಲಸ ಸಾದ್ಲಿಯಲ್ಲಿ ಕೆಲಸ ಗಿಲ್ಸ ಸಿಗಲ್ಲ ಅಂದ್ಬಿಟ್ಟು ಇಲ್ಲೇ ರೂಮ್ ಮಾಡಿಕೊಂಡು ಈ ಪೇಂಟ್ ಅಂಗಡಿಯವ್ರ ಹತ್ರನೆಲ್ಲ ಇದು ಮಾಡಿಕೊಂಡು ಮಾಡ್ಕೊತಾ ಇದ್ದ, ಕೆಲಸನೂ ಮಾಡ್ತಾಯಿದ್ದ. ಇವರ ರೂಮ್ ಹತ್ರ ಪಕ್ಕದಲ್ಲೇ ಅವ್ರದ್ದು ಮನೆ ಇದ್ದಿದ್ದಂತೆ, ಎಲ್ಲ ಇದ್ದಿದ್ದಂತೆ. ಇಲ್ಲ, ಇವರು ರೂಮ್ ಮಾಡ್ಕೊಂಡಿರೋ ಕಡೆನೂ ಸುತ್ತಮುತ್ತಲೂ ಮನೆಗಳು ಇದ್ದಾವೆ, ಎಲ್ಲ ಇದ್ದಾವೆ. ಇವರೆಲ್ಲ ಇವಾಗ ಕೆಲವು ಜನರು ಹೇಳೋದು ಅಂತೇಳಿ ಏನು ರೇಪ್ ಮಾಡೋಕೆ ಹೋಗಿದ್ದಾನೆ ಅಂತ. ಇದೆಲ್ಲ ಸುಳ್ಳು. ಅಂತ ರೇಪ್ ಮಾಡೋವಂಥ ಬಾಡಿನೂ ಅಲ್ಲ, ಅಂತ ಇದು ಇಲ್ಲ, ಎಲ್ಲ ನೋಡಿರುವಂಥವ್ರೆ, ಎಲ್ಲ ಪರಿಚಯಸ್ಥರು, ಎಲ್ಲ ಗೊತ್ತಿರೋವಂಥವ್ರೆ. ಹಿಂಗಿರ್ಬೇಕಾದ್ರೆ ರೇಪ್ ಹೆಂಗಾಗುತ್ತೆ? ದಯವಿಟ್ಟು ಇಲಾಖೆಯವರು ಸೂಕ್ತವಾದ ಕ್ರಮ ತಗೊಂಡು ಇದೇನೋ ಅವ್ರಿಗೆ ಬಡವರಿಗೆ ನ್ಯಾಯ ದೊರಕಲಿ ಅಂತ ನಾವು ಹೇಳ್ತೀವಿ ಸರ್.
ನಮ್ಮ ಚಿಕ್ಕಬಳ್ಳಾಪುರ ನಗರದ ಇಂದಿರಾನಗರ್ ವಾರ್ಡ್ 31 ನ ವ್ಯಕ್ತಿ ಒಬ್ಬರು ರಾಜಶೇಖರ್ ಅಂತ ಅವರು ನಮ್ಮ ಸ್ಟೇಷನ್ಗೆ ಬಂದು ಒಂದು ದೂರನ್ನು ನೀಡ್ತಾರೆ. ಆ ದೂರಿನ ಸಾರಾಂಶ ಅಂದರೆ, ಅವ್ರಿಗೆ ಸುಮಾರು ಒಂದು 7:45 ಯಾರೋ ಫೋನ್ ಮಾಡಿ, ಇದೇ ಇಂದಿರಾನಗರ್ ವಾರ್ಡ್ 31ನಲ್ಲಿ ಕಳ್ಳೆಕಾಯಿ ಶೀನಪ್ಪ ಅನ್ನುವರ ಮನೆಯಲ್ಲಿ ಬಾಡಿಗೆಗಿರ್ತಕ್ಕಂಥ ಒಂದು ಕುಟುಂಬ, ಆ ಕುಟುಂಬದಲ್ಲಿ ಆ ಮನೆಯಲ್ಲಿ ಯಾರೋ ಒಬ್ಬ ರಾಘವೇಂದ್ರ ಅನ್ನುವ ವ್ಯಕ್ತಿ ಬೇರೆ ಇತರ ಯಾರೋ ವ್ಯಕ್ತಿಗೆ ಕೊಲೆ ಮಾಡಿರೋದಾಗಿ ಮಾಹಿತಿಯನ್ನು ಯಾರೋ ನೀಡ್ತಾರೆ ಅಂತ. ಆನಂತರ ಈ ರಾಜಶೇಖರ್ ಅನ್ನೋರು ಆ ಸ್ಥಳಕ್ಕೆ ಹೋಗಿ ಭೇಟಿ ನೀಡಿ ನೋಡಿದಾಗ ಆ ಸ್ಥಳದಲ್ಲಿ ಒಬ್ಬ ವ್ಯಕ್ತಿಯನ್ನು ಈ ರಾಘವೇಂದ್ರ ಅನ್ನೋರು ಯಾವುದೋ ಒಂದು ವಸ್ತುವಿನಿಂದ ಹೊಡೆದು ಕೊಲೆ ಮಾಡಿರೋದಾಗಿ ತಿಳಿದು ಬಂದಿರ್ತದೆ. ಮತ್ತು ಆ ಮನೆಯಲ್ಲಿರ್ತಕ್ಕಂಥ ಗೃಹಿಣಿಯೊಬ್ಬರು ಆಶಾ ಅಂತ, ಈ ಕೊಲೆಗಾರನಾದಂತಹ ರಾಘವೇಂದ್ರ ಆತನ ಅತ್ತಿಗೆ ಆಗಿರ್ತಾಳೆ. ಈ ಆಶಾಳನ್ನು ವಿಚಾರಣೆ ಮಾಡಿದಾಗ ಆಕೆ ಒಬ್ಬಳೇ ಮನೆಯಲ್ಲಿದ್ದಾಗ ಸಂಜೆ ಈ ಒಬ್ಬ ವ್ಯಕ್ತಿ, ಅಪರಿಚಿತ ವ್ಯಕ್ತಿ ಯಾರೋ ಬಂದು ಮನೆಯಲ್ಲಿ ಆಕೆಯನ್ನು ಬಲಾತ್ಕಾರ ಮಾಡಲು ಪ್ರಯತ್ನಿಸಿದಾಗ ಆಕೆ ಹೊರಗಡೆ ಬಂದು ಆತನನ್ನು ಹೊರಗಡೆಯಿಂದ ಚಿಲಕ ಹಾಕಿ ಮನೆ ಒಳಗಡೆನೆ ಬಿಟ್ಟು ತನ್ನ ಮೈದುನನಿಗೆ ಕೆಳಗಡೆ ಮನೆಯ ಮಹಿಳೆಯ ಒಂದು ಫೋನ್ನಿಂದ ಕರೆ ಮಾಡಿ ಮೈದುನನ್ನು ಕರೆಸ್ಕೊಂಡ ನಂತರ ಮೈದುನ ಬಂದು ಆತನನ್ನು ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ಒಂದು ಸ್ಕಫಲ್ ಆಗಿ ನಂತರ ಈ ರಾಘವೇಂದ್ರ ಅನ್ನೋವನು ರಾಡ್ನಲ್ಲಿ ತಲೆಗೆ ಹೊಡೆದು ಕೊಲೆ ಮಾಡಿರೋದಾಗಿ ಈ ಆಶಾ ಅನ್ನೋ ಲೇಡಿ ತಿಳಿಸಿರ್ತಾಳೆ. ಅದರಂತೆ ನಮಗೆ ಈ ರಾಜಶೇಖರ್ ಅನ್ನೋರು ನಮ್ಮ ಸ್ಟೇಷನ್ನಲ್ಲಿ, ಚಿಕ್ಕಬಳ್ಳಾಪುರ ನಗರ ಸ್ಟೇಷನ್ನಲ್ಲಿ ದೂರು ನೀಡಿರ್ತಾರೆ. ಆ ದೂರಿನಂತೆ ನಾವು IPC 302 ಅಡಿಯಲ್ಲಿ ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಈಗಾಗಲೇ ಈ ಅಕ್ಯೂಸ್ಡ್ ರಾಘವೇಂದ್ರ ಈಗಾಗಲೇ ನಮಗೆ ಸೆಕ್ಯೂರ್ ಆಗಿ ಆತನನ್ನು ವಿಚಾರಣೆ ಮಾಡ್ತಾ ಇದ್ದೀವಿ. ಮತ್ತು ಈ ಕೊಲೆ ಆದಂತಹ ವ್ಯಕ್ತಿ ನಮಗೆ ಆಂಜನಪ್ಪ ವಾಸ, ಮೂಲತಃ ಆತ ಸಾದಲಿ ಗ್ರಾಮದವನು, ಪೇಂಟರ್ ಕೆಲಸ ಮಾಡ್ತಾ ಇರ್ತಾನೆ ಸೊ ಅಂತ ನಮಗೆ ತಿಳಿದು ಬಂದಿದೆ. ಸೊ ಆತನ ಪೇರೆಂಟ್ಸನ್ನು ಕೂಡ ಕರೆದು ವಿಚಾರಣೆ ಮಾಡ್ತಾ ಇದ್ದೀವಿ. ಮತ್ತು ಆತ ಆಂಜನಪ್ಪ ಈ ಮನೆಗೆ ಯಾಕೆ ಬಂದ, ಹೇಗೆ ಬಂದ, ಆ ಮನೆ ಹೇಗೆ ಐಡೆಂಟಿಫೈ ಆಯಿತು ಅನ್ನೋದ್ರ ಬಗ್ಗೆ ಈಗ ಕೂಲಂಕುಷವಾಗಿ ಈ ಮಹಿಳೆಯನ್ನು ಮತ್ತು ಆ ಕುಟುಂಬಸ್ಥರನ್ನು ವಿಚಾರಣೆ ಮಾಡಿ, ಆ ಆರೋಪಿಯನ್ನು ಕೂಡ ವಿಚಾರಣೆ ಮಾಡಿ ಈ ಕೊಲೆಗೆ ಕಾರಣ ಏನು ಮತ್ತು ಈ ವಿಕ್ಟಿಮ್ ಆಂಜನಪ್ಪ ಯಾಕೆ ಆ ಮನೆಗೆ ಹೋದ ಅನ್ನೋದ್ರ ಬಗ್ಗೆ ನಾವು ಕೂಲಂಕುಷವಾಗಿ ಈಗ ತನಿಖೆಯಲ್ಲಿ ಮಾಡ್ತಾಯಿದ್ವಿ ತನಿಖೆ.
ಇನ್ನು ಘಟನೆ ನಂತರ ಕೊಲೆ ಮಾಡಿದ ರಾಘವೇಂದ್ರ ಹಾಗೂ ಮನೆಯಲ್ಲಿದ್ದ ಆಶಾ ಎಂಬಾಕೆಯನ್ನ ವಶಕ್ಕೆ ಪಡೆದು ಚಿಕ್ಕಬಳ್ಳಾಪುರ ನಗರ ಠಾಣೆ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದು, ವಿಚಾರಣೆ ನಂತರ ಕೊಲೆಯಾದ ಆಂಜಿನಪ್ಪ ಹಾಗೂ ಆಶಾಳಿಗೆ ಕಳೆದ ಒಂದು ವರ್ಷದಿಂದ ಪರಿಚಯ ಇರುವ ವಿಚಾರ ಬಹಿರಂಗಗೊಂಡಿದೆ. ಬುಧವಾರ ಸಂಜೆ ಆಶಾಳನ್ನ ಭೇಟಿ ಮಾಡಲು ಮನೆಗೆ ಹೋಗಿರೋ ಆಂಜಿನಪ್ಪ ಆಶಾ ಅವಾಯ್ಡ್ ಮಾಡಿದ್ದು ಬಲವಂತವಾಗಿ ಮನೆಗೆ ಬಂದ ಅಂತ ಆಶಾ ಪೊಲೀಸರ ಬಳಿ ಹೇಳಿಕೊಂಡಿದ್ದಾಳೆ. ಈ ವೇಳೆ ಆಶಾ ತನ್ನ ಗಂಡನಿಗೆ ಕರೆ ಮಾಡುವುದಾಗಿ ಹೇಳಿದಾಗ ಆಕೆಯ ಫೋನ್ ಕಸಿದುಕೊಂಡು ಒಡೆದು ಹಾಕಿದ್ದು, ನಂತರ ಬೇರೆಯವರ ಫೋನ್ ಮೂಲಕ ಮೈದುನ ರಾಘವೇಂದ್ರಗೆ ಕರೆ ಮಾಡಿ ತಿಳಿಸಿದ್ಲಂತೆ. ಹೀಗಾಗಿ ಮನೆಗೆ ಬಂದ ಮೈದುನ ರಾಘವೇಂದ್ರ ಹಾಗೂ ಆಂಜನಪ್ಪನ ನಡುವೆ ಜಗಳ ನಡೆದು ಗಲಾಟೆಯಲ್ಲಿ ರಾಘವೇಂದ್ರ ಆಂಜನಪ್ಪನ ತಲೆಗೆ ರಾಡ್ನಿಂದ ಬಲವಾಗಿ ಹೊಡೆದು ಕೊಲೆ ಮಾಡಿದ್ದಾನೆ. ಮನೆಗೆ ಕರೆಸಿಕೊಂಡು ಕೊಲೆ ಮಾಡಿಸಿದಳೆ ಮಹಿಳೆ, AKRAMA ಸಂಬಂಧಕ್ಕೆ ಬಲಿಯಾದ ಆಂಜಿನಪ್ಪ. ಸದ್ಯ ಆಶಾ ಹಾಗೂ ರಾಘವೇಂದ್ರ ಇಬ್ಬರನ್ನ ಬಂಧಿಸಿದ್ದು ಚಿಕ್ಕಬಳ್ಳಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Jangalahalli Ashwath, CTV news, Chikkaballapur.